ದಸರಾ ಹಬ್ಬಕ್ಕೆ ಮೂರೇ ಮೂರು ದಿನ ಬಾಕಿ ಇದೆ. Navarathri ಆಚರಿಸ್ತಿರೋ ಮಹಿಳೆಯರು ಬನಶಂಕರಿ ದೇವಿಯ ದರ್ಶನಕ್ಕೆ ಆಗಮಿಸುತ್ತಿದ್ದಾರೆ. ಶಕ್ತಿ ದೇವತೆಗೆ ಗೋಮತಿ ಚಕ್ರ ಅಲಂಕಾರ, ಚಿನ್ನಾಭರಣದಲ್ಲಿ ಕಂಗೊಳಿಸ್ತಿರೋ ತಾಯಿಗೆ ವಿಶೇಷ ಪೂಜೆ ಪುನಸ್ಕಾರ, ದೀಪಾಲಂಕಾರದಲ್ಲಿ ದೇಗುಲ ಕಂಗೊಳಿಸ್ತಿದೆ. ಬನಶಂಕರಿ ಅಮ್ಮನಿಗೆ ಆರತಿ ಎತ್ತಿ ಸಂಕಷ್ಟ ನಿವಾರಿಸು ತಾಯಿ ಅಂತ ಭಕ್ತರು ಬೇಡಿಕೊಳ್ತಿದ್ದಾರೆ. ಬನಶಂಕರಿ ದೇವಸ್ಥಾನದಲ್ಲಿ Navarathri ಸಂಭ್ರಮ ಕಳೆಗಟ್ಟಿದ್ದು, ಶಕ್ತಿ ದೇವತೆಗೆ ಪ್ರತಿನಿತ್ಯ ಹೂವಿನ ಅಲಂಕಾರ, ತರಕಾರಿ, ಬಳೆ, ಹಣ್ಣು ಸೇರಿದಂತೆ ಚಿನ್ನ ಬೆಳ್ಳಿಯ ಅಲಂಕಾರ ಮಾಡಲಾಗುತ್ತೆ. ಹೀಗಾಗಿ ತಾಯಿ ದರ್ಶನ ಪಡೆಯಲು ಭಕ್ತರ ದಂಡೆ ಆಗಮಿಸುತ್ತಿದೆ. ಕಳೆದ ಆರು ದಿನದಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ಭಕ್ತರು ಬನಶಂಕರಿ ದೇವಿ ದರ್ಶನ ಪಡೆದಿದ್ದಾರೆ. ಇವತ್ತು ಮಂಗಳವಾರ ಆಗಿದ್ರಿಂದ ಸಾವಿರಾರು ಭಕ್ತರು ಆಗಮಿಸಿದ್ರು.
ನಾವು ಬೆಳಗ್ಗೆ ಎದ್ದು ಆರು ಗಂಟೆ ಐದೂವರೆಗೆ ಆರೂವರೆಗೆ ದೇವಸ್ಥಾನಕ್ಕೆ ಹೋಗ್ತೀವಿ. ಬನ್ನಿ ಮರಕ್ಕೆ ಹೋಗಿ ಪೂಜೆ ಮಾಡ್ಕೊಂಡ್ ಬರ್ತೀವಿ. ತುಂಬ ಖುಷಿ ಆಗ್ತಿದೆ. ತುಂಬ ವರ್ಷದಿಂದ ಬರೋಕ್ಕಾಗಿರ್ಲಿಲ್ಲ. ಮದುವೆಗೆ ಮುಂಚೆ ಬಂದಿದ್ವಿ, ಮದುವೆ ಆದ್ಮೇಲೆ ಇದೇ ಫಸ್ಟ್ ಟೈಮ್ ಬಂದಿರೋದು. ಇವಾಗ ಹೋಗೋಕ್ಕಾಗಿಲ್ಲ. ಅಮ್ಮನ ಮನೆ Bengaluru ಇರೋದಕ್ಕೆ ಬಂದಿದ್ದೀವಿ.
ತಾಯಿಗೆ ನಿಂಬೆಹಣ್ಣಿನ ದೀಪ ಹಚ್ಚಿ ಆರತಿ ಎತ್ತಿದ್ರು. ದೇವಾಲಯದ ಆವರಣದಲ್ಲಿ ಖರೀದಿ ಭರಾಟೆ ಕೂಡ ಜೋರಾಗಿತ್ತು. ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ದೀಪ ಅಲಂಕಾರದಲ್ಲಿ ದೇವಸ್ಥಾನ ಕಂಗೊಳಿಸ್ತಿದೆ. ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜಿಸಲಾಗಿದ್ದು ಹಬ್ಬದ ವಾತಾವರಣ ಮನೆ ಮಾಡಿದೆ.
ಒಂಬತ್ತು ದಿವಸ ವಿಶೇಷತೆ ತುಂಬ. ಡೈಲಿ ಒಂದೊಂದು ದಿನ ಒಂದೊಂದು ಥರ ದೀಪ ಹಚ್ತಿದ್ದೀವಿ. ಮತ್ತು ಡೈಲಿ ಯಾವ್ಯಾವ ಥರ ಮಾಡಬೇಕು ಎಲ್ಲ ನೈವೇದ್ಯಗಳು ಮಾಡ್ತಿದ್ದೀವಿ. ಮತ್ತು ಡೈಲಿ ದೇವಸ್ಥಾನಕ್ಕೆಲ್ಲ ಹೋಗ್ತಿದ್ದೀವಿ. ನಾನು ಇದೇ ಫಸ್ಟ್ ವರ್ಷ ಮಾಡ್ತಿರೋದು. ತುಂಬ ಚೆನ್ನಾಗಿ ಅನಿಸಿದೆ.
Navarathri ಅಂದ್ರೆ ಮಹಿಳೆಯರಿಗೆ ಅದೇನೋ ಸಡಗರ. ಅಮ್ಮನವರಿಗೆ ಪೂಜೆ ಸಲ್ಲಿಸಿದ್ರೆ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ. ಹೀಗಾಗಿ ಬನಶಂಕರಿ ದೇವಿಯ ದರ್ಶನಕ್ಕೆ ಮಹಿಳಾ ಭಕ್ತರ ದಂಡೆ ಆಗಮಿಸುತ್ತಿದೆ. Purnima, T V nine, Bengaluru.